ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ದಿನಗಳಲ್ಲಿ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಬರಬಾರ್ದು ಅಂತ ನಿಮಗೆಲ್ಲರಿಗೂ ಹೇಳೇ ಇರ್ತಾರೆ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಮನೆಯಲ್ಲಿ ಒಬ್ಬಳು ಗರ್ಭಿಣಿ ಸ್ತ್ರೀ ಇದ್ದಾಗ ಆಕೆಗೆ ಟಿಪ್ಸ್ ಕೊಡೋದು ನೂರಾರು ನೂರಾರಲ್ಲ ಸಾವಿರಾರು ರೀತಿಯಾದಂಥ ಟಿಪ್ಸ್ಗಳನ್ನ ಕೊಡ್ತಾರೆ. ಆ ರೀತಿ ಕೆಲಸಗಳನ್ನ ಮಾಡಬಾರ್ದು. ಸೊ ಅದರಿಂದ ನಿಮಗೆ ತುಂಬ ತೊಂದರೆ ಆಗುತ್ತೆ. ಈ ರೀತಿ ಊಟ ಮಾಡಿದ್ರೆ ನಿನ್ನ ಮಗುಗೆ ಬೆಳವಣಿಗೆಗೆ ಕುಂಠಿತ ಆಗುತ್ತೆ ಅಂತ ಕೆಲವೊಬ್ಬರು ನಿಮ್ಗೆ ಟಿಪ್ಸ್ ಕೊಡ್ತಾ ಇರುತ್ತೆ. ಅದರಲ್ಲೂ ಕೂಡ ಈಗ ನಾನು ಹೇಳೋಕ್ಕೆ ಹೊರಟಿರುವಂಥ ವಿಷಯ ಕೂಡ ಒಂದು ಹೌದು. ಈಗ ನಿಮಗೆ ನೈಂಟಿ ನೈನ್ ಪರ್ಸೆಂಟ್ ಜನ ಇದನ್ನು ತಿಳಿಸಿರ್ತಾರೆ. ಅದೇನಪ್ಪ ಅವೆಲ್ಲ ವಿಷಯಗಳು ಅನ್ನೋದಾದರೆ, ಗರ್ಭಿಣಿ ಸ್ತ್ರೀಯರು ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿ, ಅದರಲ್ಲೂ ಸಂಜೆ ವೇಳೆಯಲ್ಲಿ ಹೊರಗಡೆ ಬರಬಾರ್ದು ಅಂತ ಈ ರೀತಿ ಹೇಳಿರೋದು ಸತ್ಯನಾ ಅಥವಾ ಇದನ್ನು ಈ ಈ ರೀತಿಯಾದಂಥ ವಿಷಯಗಳನ್ನ ನಾವು ನಂಬೇಕಾ ಬೇಡವಾ ಅನ್ನೋದು ಒಂದು ಕುತೂಹಲ ಎಲ್ಲರಿಗೂ ಇದ್ದೇ ಇರುತ್ತೆ. ಆದರೆ ಇದನ್ನು ನಾವು ಈ ವೇಳೆಯಲ್ಲಿ ಪರೀಕ್ಷೆ ಮಾಡುವಂತಹ ಸಮಯ ಅಲ್ಲ. ಯಾಕೆ ಅನ್ನೋದಾದರೆ, ನಿಮ್ಮ ಮತ್ತು ನಿಮ್ಮ ಮಗುವಿನ ಸುರಕ್ಷತೆಗೋಸ್ಕರ ಕೆಲವೊಬ್ಬರು ನಿಮ್ಮ ನಿಮ್ಮ ಮೇಲೆ ಕಾಳಜಿ ಇರುವಂಥವ್ರು ಮಾತ್ರ ನಿಮಗೆ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಾರೆ. ಯಾಕೆ ಅಮಾವಾಸ್ಯೆ ಮತ್ತು ಪೌರ್ಣಮಿಯ ದಿನಗಳಲ್ಲಿ ಗರ್ಭಿಣಿ ಸ್ತ್ರೀಯರು ಹೊರಗಡೆ ಬರಬಾರ್ದು ಅನ್ನೋದಾದರೆ, ಈ ಟೈಮಲ್ಲಿ ಅವರ ದೇಹದ ಸೂಕ್ಷ್ಮತೆ ಅಥವಾ ಅವರ ಸ್ಕಿನ್ ಏನಂತೀವಿ ಅದು ತುಂಬ ಸೂಕ್ಷ್ಮ ಇರುತ್ತೆ. ಅದಲ್ಲದೆ ಅವ್ರಿಗೆ ಒಂದು ಏನೇ ಆದರೂ ಬೇಗ ಒಂದು ಕಾಯಿಲೆ ಆಗಿರಬಹುದು ಅಥವಾ ಒಂದು ಡಸ್ಟ್ ಇನ್ಫೆಕ್ಷನ್ ಆಗಿರ್ಬೋದು, ಬೇಗ ಹರಡ್ಕೊಬಿಡುತ್ತೆ, ಬೇಗ ಇನ್ಫೆಕ್ಷನ್ ಬೇಗ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೊರಗಡೆ ಬರಬಾರ್ದು. ಯಾಕೆ ಅಂದರೆ ಈ ಟೈಮಲ್ಲಿ ದುಷ್ಟಶಕ್ತಿಗಳ ಸಂಚಾರ ಹೆಚ್ಚಿರುತ್ತೆ. ಹೌದಾ ಮೇಡಮ್, ಇದೆಲ್ಲ ನಂಬೇಕಾ ಅನ್ನೋದಾದರೆ, ಒಂದು ದೈವಶಕ್ತಿ ಇದೆ ಅಂತ ನಾವು ನಂಬೋದಾದರೆ ದುಷ್ಟಶಕ್ತಿಯು ಸಹ ಇದ್ದೇ ಇರುತ್ತೆ. ಯಾವುದೋ ಒಂದು ತಪ್ಪು ಆದಮೇಲೆ ಅದನ್ನು ಸರಿಪಡಿಸ್ಕೋತೀವಿ ಅನ್ನೋದು ನೆಕ್ಸ್ಟು. ಆದರೆ ಅದಾಗೋಕ್ಕಿಂತ ಮುಂಚೆ ನಾವು ಮುನ್ನೆಚ್ಚರಿಕೆ ವಹಿಸಿ ಅದನ್ನು ಆಗದೇ ಇರೋ ರೀತಿ ನೋಡ್ಕೋಬೇಕು. ಅಲ್ಲದೆ ಈ ದಿನಗಳಲ್ಲಿ ವಾತಾವರಣ ಕೂಡ ವ್ಯತ್ಯಾಸ ಇರುತ್ತೆ. ಮಾಮೂಲಿ ದಿನಗಳಲ್ಲಿ ಇರೋದಕ್ಕಿಂತ ಈ ಟೈಮಲ್ಲಿ ತುಂಬಾ ತುಂಬ ವ್ಯತ್ಯಾಸ ಇರುತ್ತೆ. ಉದಾಹರಣೆಗೆ ಹೇಳೋದಾದರೆ, ತಿಂಗಳ ಬೆಳಕು ಹೆಚ್ಚಿರೋದು, ತಿಂಗಳ ಬೆಳಕು ಕಮ್ಮಿ ಇರೋದು, ಚಂದ್ರ ಕಾಣಿಸ್ದೇ ಇರೋದು ಅಥವಾ ಪ್ರಕಾಶ ಹೆಚ್ಚಾಗಿರೋದು, ಇದೆಲ್ಲ ನಿಮ್ಮ ಮೇಲೆ ಬಿದ್ದಾಗ ನಿಮಗೆ ಸ್ಕಿನ್ ಅಲರ್ಜಿ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಅದಲ್ಲದೆ ಇದರಿಂದ ಭ್ರೂಣದ ಮೇಲೆ, ಅಂದರೆ ನಿಮ್ಮ ಮಗು ಹೊಟ್ಟೆಯಲ್ಲಿ ಇರೋದ್ರಿಂದ ಅದಕ್ಕೆ ಎಫೆಕ್ಟ್ ಆಗುವಂಥ ಚಾನ್ಸಸ್ ಕೂಡ ಹೆಚ್ಚಿರುತ್ತೆ. ಓಕೆನಾ? ದುಷ್ಟಶಕ್ತಿ ಇದೆಯೋ ಇಲ್ವೋ ಅನ್ನೋದು ನಂಬೋದು ಬಿಡೋದು ಅದು ನಿಮಗೆ ಬಿಟ್ಟಿದ್ದು. ಆದರೆ ಒಂದು ಕೆಟ್ಟದ್ದು ಆಗೋಕ್ಕಿಂತ ಮುಂಚೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡಿ ಅದಾಗೋದು ಬೇಡ ಅಂತ ಅದನ್ನ ತಡೆಗಟ್ಟೋದನ್ನ ಕೂಡ ಮುನ್ನೆಚ್ಚರಿಕೆ ವಹಿಸಬೇಕು ಅಂತ ಹೇಳ್ತೀನಿ. ಅಲ್ಲದೆ ಈ ದಿನಗಳಲ್ಲಿ ವೆದರ್ ಹೆಚ್ಚಿರುತ್ತೆ ಅನ್ನೋದು ಒಂದು ಎಕ್ಸಾಂಪಲ್ ಆದರೆ, ಈಗ ಸಾಗರದ ಏರಿಳಿತವನ್ನು ನೋಡ್ತೀರಾ, ಅದ್ರ ವೆದರೇ ಚೇಂಜ್ ಆಗಿರುತ್ತೆ. ಸೊ ಅದು ಬೆಸ್ಟ್ ಎಕ್ಸಾಂಪಲ್ಲು. ಅದೇನೇ ಆಗಿರಲಿ, ನಾವು ನಮ್ಮ ಸುರಕ್ಷತೆಯನ್ನು ನೋಡ್ಕೋಬೇಕು ಈ ಟೈಮಲ್ಲಿ. ಪ್ರೆಗ್ನೆನ್ಸಿ ಟೈಮಲ್ಲಿ ಒಂದು ತುಂಬ ಗರ್ಭಿಣಿ ಆದವಳು ಒಂದು ಒಂಬತ್ತು ತಿಂಗಳು ಇನ್ನೇನು ಒಂದು ವಾರ ಇರಬೇಕಾದ್ರೆ ಈ ರೀತಿಯಾದಂಥ ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಈಚೆ ಬಂದು ಒಂದು ಕೆಟ್ಟದ್ದಾಗಿರೋದು ಸಹ ನಿಮ್ಮ ಕಣ್ಮುಂದೆ ಇದ್ದರೆ ದಯವಿಟ್ಟು, ನಾನು ನಿಜ ಅದನ್ನ ತುಂಬ ಕೇಳಿದ್ದೀನಿ. ಸೊ ಅದು ಅದಕ್ಕೋಸ್ಕರನೇ ಆಯಿತು ಅಥವಾ ಬೇರೆದು ಯಾವುದೋ ಕಾರಣದಿಂದ ಆಯಿತೋ ಗೊತ್ತಿಲ್ಲ, ಆದರೆ ನಮ್ಮ ಮನಸ್ಸಲ್ಲಿ ಯಾವುದೋ ಒಂದು ಕೆಟ್ಟದಾದಾಗ ಅದರಿಂದನೇ ಆಯಿತು ಅಂತ ಒಂದು ನೆನಪು ಉಳ್ಕೊಬಿಡುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನೀವು ಯಾವುದೇ ಇರಲಿ ಈ ದಿನಗಳಲ್ಲಿ ಹೆಚ್ಚಾಗಿ ಸಾಯಂಕಾಲ ಟೈಮು ಐದು ಗಂಟೆ ಮೇಲೆ ಹೊರಗಡೆ ಬರಬೇಡಿ. ಏನೇ ಕೆಲಸ ಇದ್ದರೂ ಬೇಗ ಮುಗಿಸ್ಕೊಬಿಟ್ಟು ಮನೆ ಒಳಗಡೆ ಆರಾಮಾಗಿರಿ, ಏನು ಟೆನ್ಷನ್ ಮಾಡ್ಕೋಬೇಡಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಮಾಮೂಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.